ಏನನ್ಸುತ್ತೆ ನಿಮ್ಮನ್ನ ಯಾಕೆ ಹುಚ್ಚ ಅಂತ ಕರೀತಾರೆ?
ಹುಚ್ಚ ಅಂತ ಕರೆದ್ರೆ ನನಗೇನು ಅನ್ಸಲ್ಲ, ನಾನೇ ಹುಚ್ಚ ಅಂತ ಇಟ್ಕೊಂಡು.
ಅಲ್ಲ, ಯಾವ ರೀಸನ್ ಕರೀತಾರೆ ನಿಮ್ಮನ್ನ ಅನ್ಸುತ್ತೆ ನಿಮ್ಗೆ?
ಹುಚ್ಚ ಅಂದರೆ ನನ್ನ ನಮ್ಮ ಅಮ್ಮ ಕರೀತಿದ್ದಿದ್ದು ನಾನು ಮಾಡೋ ಕೆಲಸದಲ್ಲಿ ಹುಚ್ಚತನ ಇರ್ತಿತ್ತು. ಯಾವಾಗ ನೀನು ಒಳ್ಳೆ ಹುಚ್ಚಿನ ಥರ ಆಡ್ತೀಯ, ಹುಚ್ಚಿನ ಥರ ಆಡ್ತೀಯ ಅಂತಿದ್ರು, ಅಮ್ಮ ಹೇಳ್ತಿದ್ರು.
ಅಮ್ಮ ಹೇಳ್ತಿದ್ರು. ಹಾ
ಅದಕ್ಕೆ ನಾನು ಹುಚ್ಚ ವೆಂಕಟ್ ಅಂತ ಇಟ್ಕೊಂಡೆ.
ಹಾ, ನೀವೇ ಇಟ್ಕೊಂಡ್ರಿ ಹುಚ್ಚ ವೆಂಕಟ ಅಂದ್ರೆ ನೀವೇ ಇಟ್ಕೊಂಡಿದ್ದು.
ನಾನೇ ಇಟ್ಕೊಂಡೆ, ನಾನೇ ಇಟ್ಕೊಂಡಿದ್ದೆ.
ಹಾ,
ಅದು ನೋಡಿದ್ರೆ ಅದು ಬಿಗ್ ಬಾಸ್ಗೆ ಹೋದಾಗ ಅದು ಯಾವ ಮಟ್ಟಕ್ಕಾಯಿತು ನಿಮಗೆ ಗೊತ್ತು.
ಇವರು ಇಟ್ಕೊಂಡಿದ್ದ ಹೆಸರು ತಕ್ಕಂಗೆ ಹಂಗೆ ಆಡ್ತಿದಾರೆ ಇವರು ಅಂದ್ರು ಜನ.
ಹಂಗೆ ಆಡ್ತಿದ್ರಿ ಅಂದರೆ ಇಲ್ಲ, ಇವಾಗ ಅದೇನಾಗ್ಬಿಡ್ತಂದರೆ ಕೆಲವ್ರು ಒಂದೊಂದು ಹೆಸರು ಇರುತ್ತಲ್ವ ಪಿಕ್ಚರ್ಗೆ ಅಂತ, ಹಂಗೆ ನನಗೆ ಬ್ರ್ಯಾಂಡ್ ಆಯಿತು.
ಹ್ಮ್.
ಆ್ಯಂಡ್ ಇವತ್ತು ಹುಚ್ಚ ವೆಂಕಟ್ ಅಂದರೆ ಹುಚ್ಚ ವೆಂಕಟ್ ಅಂತಲೇ ಅದು ಜನರಿಗೆ ಇಷ್ಟಪಡೋದು ನನ್ನನ್ನು. ಕೆಲವರು ಶೂಟಿಂಗ್ ಮಾಡೋಕೆ ಒಂದ್ಸರಿ ಒಬ್ಬ ಅಮ್ಮ ನಮ್ಮ ಕ್ಯಾಮ್ರಾಮನ್ ಅಸಿಸ್ಟೆಂಟ್ಗೆ ಇವ್ರ ಹೆಸ್ರೇನು, ಇವ್ರ ಹೆಸ್ರೇನು ಅಂತ ಕೇಳ್ತಿದ್ರು. ಆ ಕ್ಯಾಮ್ರಾಮನ್ ಅಸಿಸ್ಟೆಂಟು ನನ್ನ ಹೆಸ್ರು ಹೇಳೋಕ್ಕೆ ಭಯ ಪಡ್ತಿದ್ದ. ಹುಚ್ಚ ವೆಂಕಟ್ ಅನ್ನೋಕ್ಕಾಗುತ್ತಾ? ಅವ್ರ ಹೆಸರು ಅಂತಿದ್ರು. ಏನಪ್ಪ ಅವ್ರ ಹೆಸರು ಅಂದ್ರು, ಹುಚ್ಚ ವೆಂಕಟ್ ಅಂದರು. ನಾನು ತಿರುಗಿ ನೋಡಿದೆ ಅವನ್ನ, ನೋಡಿದಾಗ ಸರ್ ಹೆಸರು ಕೇಳ್ತಾವ್ರು ಸರ್.